Hi friends, ನಮಸ್ಕಾರ ಎಲ್ಲರಿಗೂ. Welcome back to my live. ಹೆಂಗಿದ್ದೀರಾ ಎಲ್ಲರೂ? ಊಟ ಆಯಿತಾ? ಹಾಗೆ ಫ್ರೆಂಡ್ಸ್, ಇವತ್ತು 3 ಗಂಟೆಗೆ ಲೈವ್ ಬರೋಕ್ಕಾಗಲಿಲ್ಲ, 3:30 ಆಯಿತು ಟೈಮು. ಸ್ವಲ್ಪ ಡಿಲೇ ಆಗಿದೆ ಫ್ರೆಂಡ್ಸ್ ಇವತ್ತು. Thank you very much. ಯಾರು ಲೈಕ್ ಕೊಟ್ಟಿದ್ದೀರ ಕಮೆಂಟ್ ಮಾಡಿ. ಫಸ್ಟ್ ಲೈಕ್ ಬಂದಿದೆ ಲೈವಿಂದ. Thank you very much, ಧನ್ಯವಾದಗಳು. ಫಸ್ಟ್ ಲೈಕ್ ಯಾರು ಮಾಡಿದ್ದೀರಾ ಫ್ರೆಂಡ್ಸ್, ಯಾರಂತ ಗೊತ್ತಿಲ್ಲ, ಕಮೆಂಟ್ ಮಾಡಿ ಗೊತ್ತಾಗುತ್ತೆ. ಧನ್ಯವಾದಗಳು. ಬನ್ನಿ ಫ್ರೆಂಡ್ಸ್, ಲೈವ್ಗೆ ಜಾಯ್ನ್ ಆಗಿ ಕಮೆಂಟ್ ಮಾಡಿ. ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ. ಊಟ ಆಯ್ತು ಅಂದ್ಕೊಂಡಿದ್ದೀನಿ ನಿಮ್ಮದೆಲ್ಲ. ಎಲ್ಲರೂ ಹೇಗಿದ್ದೀರಾ? 31 ಮೆಂಬರ್ಸ್ ಲೈವ್ ಸಪೋರ್ಟಲ್ಲಿದ್ದೀರಾ, ಬಟ್ ಲೈಕ್ ಒಬ್ಬರೇ ಕೊಟ್ಟಿದ್ದೀರಾ. ಅಟ್ಲೀಸ್ಟ್ ಕಮೆಂಟ್ ಆದರೂ ಮಾಡಿರಿ, ಹೆಂಗಿದ್ದೀರಾ ಅಂತ ಹೇಳಿರಿ. ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ದಯವಿಟ್ಟು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Bhuvi's food world ಅಂತ ನನ್ನ ಚಾನಲ್ ಹೆಸರು. ಇದೊಂದು ಕುಕ್ಕಿಂಗ್ ಚಾನಲ್ ಫ್ರೆಂಡ್ಸ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 68 ಜನ ಇದ್ದೀರಾ ಲೈವಲ್ಲಿ. Thank you very much, ಧನ್ಯವಾದಗಳು. ಬರ್ರಿ, ಹಂಗೆ ಕಮೆಂಟ್ ಮಾಡಿರಿ ಬೇಗ ಬೇಗ. ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು ರೀ. ಕಮೆಂಟ್ ಮಾಡಿದರೆ ಇನ್ನೂ ಖುಷಿ ಆಗುತ್ತೆ. 103 ಜನ ಇದ್ದೀರಾ, 103 ಜನ ಲೈವಲ್ಲಿದ್ದೀರಾ ಈಗ. ಎಲ್ರಿಗೂ ತುಂಬ ಧನ್ಯವಾದಗಳು.
ಹಾಗೆ ಇವತ್ತಿನ ಗಾದೆ ಮಾತು ನೋಡಿ ಫ್ರೆಂಡ್ಸ್, ತಮ್ಮನ್ನೆಲ್ಲ ನೋಡಿದ್ರೆ ಅಂದ್ಕೊಂಡಿದ್ದೀನಿ, ತಾಳಿದವನು ಬಾಳಿಯಾನು ಅಂತ ಒಳ್ಳೆ ಕನ್ನಡದ ಗಾದೆ ಮಾತು. ಎಷ್ಟು ಅರ್ಥಪೂರ್ಣವಾಗಿದೆ ನೋಡಿರಿ ಫ್ರೆಂಡ್ಸ. ಮತ್ತು ಹಾಗೆ ಯಾರಾದರೂ ಗಾದೆ ಮಾತುಗಳು ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳಿದೆ. ಒಳ್ಳೆ ಒಳ್ಳೆ ಗಾದೆ ಮಾತುಗಳನ್ನು ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ. ಯಾವುದೇ ಕಷ್ಟದಲ್ಲಿ, ಯಾವುದೇ ಸಂದರ್ಭದಲ್ಲಾದರೂ ನಾವೆಷ್ಟು ಸಹನೆ ತಾಳ್ಮೆಯಿಂದ ಇರ್ತೀವಿ, ಆವಾಗ ನಮಗೆ ಒಳ್ಳೆ ಜೀವನ ಸಿಗುತ್ತೆ, ಬಾಳ್ವೆ ಮಾಡೋಕ್ಕಾಗುತ್ತೆ. ಯಾಕೆ ಪ್ರತಿಯೊಂದು ಸಂದರ್ಭಗಳನ್ನು ತಾಳ್ಮೆಯಿಂದ ಫೇಸ್ ಮಾಡಬೇಕು ನೋಡಿರಿ ಸ್ನೇಹಿತರು. ಅದೇ ಅರ್ಥಪೂರ್ಣವಾದ ಗಾದೆ ಮಾತು, ತಾಳಿದವನು ಬಾಳಿಯಾನು ನೋಡಿರಿ. ಎಷ್ಟು ಚೆಂದಾಗಿ ಮಾಡ್ಯಾರ ಹಿಂದಿನವರು. ಹಿಂದಿನ ಕಾಲದಲ್ಲಿ ಎಷ್ಟು ಒಳ್ಳೆ ಒಳ್ಳೆ ಗಾದೆ ಮಾತುಗಳು, ಎಷ್ಟು ಜೀವನದ ಒಂದು ಅನುಭವದಿಂದ ಮಾಡಿದಂಥ ಗಾದೆ ಮಾತುಗಳು ನೋಡ್ರಿಲ್ಲ. ಹೆಂಗೆ ಅನ್ನಿಸ್ತಾ ಇದೆ ನಿಮಗೆ ಗಾದೆ ಮಾತುಗಳು? ಪ್ರತಿಯೊಂದು ಲೈವ್ಗೂ ಒಂದೊಂದು ಗಾದೆ ಮಾತನ್ನು ತಮ್ಮನೆಲ್ಲ ಹಾಕ್ತಾಯಿದ್ದೀನಿ. ಹಾಯ್ hello friends, ನಮಸ್ಕಾರ. ಎಲ್ರದ್ದು ಊಟ ಆಯ್ತು ಅಂದ್ಕೊಂಡಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಹೇಗಿದ್ರ ಎಲ್ಲರೂ ಒಂದು ಸಲ ತಿಳಿಸಿ. ಲೈಕ್ ಕೊಡಿ ಫ್ರೆಂಡ್ಸ್, ಒಬ್ಬರೇ ಮಾತ್ರ ಲೈಕ್ ಕೊಟ್ಟಿದ್ದೀರಾ, ಲೈಕೇ ಬರ್ತಾಯಿಲ್ಲ. 120 ಮೆಂಬರ್ಸ್ ಇದ್ದೀರಾ, but one like, only one like ಕೊಟ್ಟಿದ್ದೀರಾ. ಯಾರು ಕೊಟ್ಟಿದ್ದಾರೆ ಅಂತ ಅದನ್ನೂ ಗೊತ್ತಿಲ್ಲ. ಮತ್ತು ಫ್ರೆಂಡ್ಸ್, ಎಲ್ಲರೂ ಹೊಸ ವರ್ಷ ಬರ್ತಾಯಿದೆ, ಹೇಗೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀರಾ ಹೇಳಿ. 89 ಮೆಂಬರ್ಸ್ ಆದ್ರೆ ಈಗ ಒಂದು ಇಳಿತಾ ಏರಿಳಿತ ಇರುತ್ತೆ ಲೈವಲ್ಲಿ, ಪರವಾಗಿಲ್ಲ. ಆದರೆ ತುಂಬ ಜನ ಇರ್ತೀರಾ, ಬಟ್ ಕಮೆಂಟ್ಸ್ ಮಾಡೋದು ಕಡಿಮೆ. That Guri Disha, hello hello that Guri Disha ಅವರೇ, ಹಾಯ್, ಹೇಗಿದ್ದೀರಾ? ಊಟ ಆಯಿತಾ? ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಾನು ಕೂಡ ಕನೆಕ್ಟ್ ಆಗ್ತೀನಿ. ನನ್ನ ಒಂದು ವಿಡಿಯೋ ಕೆಳಗೆ ಮೆಸೇಜ್ ಹಾಕಿ. ದಿಶಾ ಅವರೇ, ಹೇಗಿದ್ದೀರಾ? ಊಟ ಆಯಿತಾ? ಎಲ್ಲಿಂದ ಮಾತಾಡ್ತಾ ಇದು ಸಾರಿ, ಎಲ್ಲಿಂದ ಮೆಸೇಜ್ ಮಾಡ್ತಾ ಇರೋದು? ಕರ್ನಾಟಕನ ಅಥವಾ ಬೇರೆನಾ? ಸ್ಟೇಟ್ ಯಾವುದು?
ಹಾಯ್ ಅಂತ ಇದ್ದಾರೆ. Hi hi Disha, how are you? That Guri Disha ಚೆನ್ನಾಗಿದೆ name. Disha is beautiful name. How are you Disha? Are you from Karnataka? KD Kannada Guru Gunal KD ಅವರು ಹಾಯ್ ಅಂತ ಹೇಳ್ತಿದ್ದಾರೆ. ಹಾಯ್ ಹಾಯ್ ಹಾಯ್, ಹೇಗಿದ್ದೀರಾ? KD Kannada Guru Gonal ಅಷ್ಟೇ ಗೊತ್ತಾಗ್ತಾ ಇರೋದು ನನಗೆ. ಹೇಗಿದ್ದೀರಾ KD ಅವರೇ, ಹೇಗಿದ್ದೀರಾ? ಊಟ ಆಯಿತಾ? ದಿಶಾ ಲೈವಲ್ಲಿದ್ದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಿಶಾ ಅವರೇ. KD Karnataka ಅಂತ ಹೇಳ್ತಿದ್ದಾರೆ, ಹೌದಾ? ಏನು ಹೆಸರು ನಿಮ್ಮದು? ಕರ್ನಾಟಕದವರು ಅಂದರೆ ಖುಷಿ ಆಯಿತು ನನಗೂ ಕೂಡ. ಕೊಪ್ಪಳದವರ? ಅದರಲ್ಲೂ ಕೊಪ್ಪಳ ಒಳ್ಳೆ ಪ್ಲೇಸು, ಒಳ್ಳೆ ಊರು. ನಿಮ್ಮ ಹೆಸರೇನು KD ಅವರೇ? ನಿಮ್ಮ ಹೆಸರೇನು ಹೇಳ್ತೀರಾ? ಇಷ್ಟ ಇದ್ದರೆ ಹೇಳ್ಕೊಳ್ಳಿ, ಇಲ್ಲಾಂದರೆ ಬೇಡ. ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. What are you doing Disha ಅವರು? What are you doing ಅಂತ ಕೇಳ್ತಾ ಇದ್ದಾರೆ. ನಥಿಂಗ್, ಜಸ್ಟ್ ಲೈವ್ ಮಾಡ್ತಾಯಿದ್ದೀನಲ್ಲ ದಿಶಾ ಅವರೇ, ಲೈವಲ್ಲಿದ್ದೀನಿ. ಮತ್ತು ಹೌಸ್ ವೈಫ್ ನಾನು. ನನ್ನ ಬಗ್ಗೆ ಹೇಳಬೇಕಂದ್ರೆ KD ಅವರು ಕುಲ್ದೀಫ್ ಏನೋ ಹೇಳ್ತಾ ಇದ್ದಾರೆ, ಹೆಸರು ಗೊತ್ತಾಗ್ತಿಲ್ಲ. ಓಕೆ ಓ ಅಂತ ಇದ್ದಾರೆ ದಿಶಾ ಅವರು. Yes Disha, I am housewife. What is your mother tongue Disha? Kuldeep ಅನಿಸುತ್ತೆ ಹೆಸರು, ಗೊತ್ತಾಗ್ತಾಯಿಲ್ಲ ನನಗೆ ಕರೆಕ್ಟಾಗಿ, ಸಾರಿ. ಕೊಪ್ಪಳದಿಂದ ಕನೆಕ್ಟ್ ಆಗಿದ್ದೀರಾ, thank you, ಧನ್ಯವಾದಗಳು, ತುಂಬ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ರೆಸಿಪಿ ಕೆಳಗೆ ಮೆಸೇಜ್ ಹಾಕಿ, ನಾನು ಕೂಡ ಕನೆಕ್ಟ್ ಆಗ್ತೀನಿ. ಧನ್ಯವಾದಗಳು ದಿಶಾ ಅವರೇ. Okay Disha, thank you very much subscribe ಮಾಡಿದರೆ. I also subscribed you tomorrow after 24 hours.
I will message also your channel. Okay. Hindi and Telugu. अच्छा, हिंदी तो आता है मुझे, तेलुगु तो नहीं आते। KDR ಕೇಳ್ತಾ ಇದ್ದಾರೆ, what's village name? My village name Vijapur, North Karnataka ರೀ ನಮ್ಮದು. दिशा, मैं आल्सो सब कनेक्ट करती हूँ आपको और आपकी वीडियो के नीचे मैसेज भी लिखती हूँ। Thank you Disha. KD ಅವರೇ, ನೀವು ಕೂಡ ನನಗೆ ಕನೆಕ್ಟ್ ಆಗಿ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ನಿಮ್ಮ ಚಾನಲ್ ಇದ್ದರೆ ಹೊಸ್ದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದರೆ ಲಿಂಕ್ ಕಳಿಸಿ, ಸಪೋರ್ಟ್ ಮಾಡ್ತೀನಿ. ಬೇರೆದವರೆಲ್ಲ ಕೂಡ ಇಲ್ಲಿ ಸಪೋರ್ಟ್ ಮಾಡ್ತಾರೆ. ವಾಟ್ಸ್ ವಿಲೇಜ್ ನೇಮ್ ಅಂತ ಇದ್ದರೆ, my village name is Vijapur. That Guri Disha, I love your channel ಅಂತ ಇದ್ದಾರೆ. Thank you Disha, thank you very much. आपने इतना बोला बहुत है मेरे लिए, बहुत खुशी हो गया मुझे। बहुत बहुत धन्यवाद, धन्यवाद दिशा। दिशा जी, कहाँ रहते हो आप? खाना हो गया आपका? मेरा तो रेसिपी कुकिंग चैनल है, रेसिपीज़ डालती हूँ मैंने। प्लीज़ वॉच करो और लाइक शेयर करो, कमेंट करो, सब्सक्राइब करो दिशा जी। मैं भी आपको सपोर्ट करती हूँ उतना ही। हैदराबाद से है आप? अच्छा है हैदराबाद। Thank you, उतने हैदराबाद से मुझे कनेक्ट किया, धन्यवाद दिशा जी। और मैं भी तो बहुत सपोर्ट करती हूँ आपको। कल ज़रूर देख ले आप, आपको मैं कनेक्ट करती हूँ, कल ज़रूर मैसेज करती हूँ आपको 24 आवर्स के बाद। That's Guri Disha, should we both be live? कर सकते हैं, मुझे पता नहीं, बहुत कर सकते होगा शायद, टू लाइव टुगेदर होता है। देखेंगे, किसी को पूछती हूँ मैं, वैसा करे तो चलेगा क्या नहीं पता नहीं मुझे।
ಹೆಸರೇನಂತ ಕೇಳ್ತಾ ಇದ್ದಾರೆ KD ಅವರು. ನನ್ನ ಚಾನಲಲ್ಲಿ ಇದೆಯಲ್ಲ ಭುವಿ, ಭುವಿ ಅಂತ ನನ್ನ ಹೆಸರು, Bhuvi's food world ಅಂತ ಇದೆಯಲ್ಲ. ಊಟ ಆಯಿತಾ ನಿಮ್ಮದು? ಕುಲ್ದೀಪ್ ಅನ್ಸುತ್ತೆ ಅಲ್ವಾ ನಿಮ್ಮ ಹೆಸರು? ಕುಲ್ದೀಪ್ ಅನಿಸುತ್ತೆ ಮೋಸ್ಟ್ಲಿ. ಏ I will go live ಅಂತ ಇದ್ದಾರೆ. One second. अच्छा बोलिए क्या है दिशा जी, बोलिए, मुझे तो उतना आइडिया नहीं है। ಬನ್ನಿ ಫ್ರೆಂಡ್ಸ್, ಮೆಸೇಜ್ ಮಾಡಿ. ಇನ್ನೂ 7 ಜನ ಇದ್ದೀರಾ ಮಾತ್ರ. 2 ಲೈಕ್ ಬಂದಿದೆ, ಕಮೆಂಟ್ ಮಾಡಿ. Thank you KD ಅವರೇ, thank you Disha, thank you very much. ಧನ್ಯವಾದಗಳು ಸಪೋರ್ಟ್ ಮಾಡಿದ್ದಕ್ಕೆ. ಹಾಂ, ದಿಶಾಜಿ ಹೇಳ್ತಾ ಇದ್ದಾರೆ I cannot go live, sorry. Okay, it's okay Dishaji, don't worry, it's okay. Thank you for your support. हो जाता है कभी कभी, कुछ चलता है, कोई बात नहीं है दिशा जी। आप क्या करते हैं दिशा जी? काम, जॉब क्या करते हैं आप?